ಸ್ನೇಹಿತರೆ, ಭಾರತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ. ನಮ್ಮಿಂದ ನಮಗಾಗಿ ನಾವೇ ರೂಪಿಸಿಕೊಂಡಂತಹ ಒಂದು ಸುಂದರವಾದ ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಇಸಾಯಿ, ಅದೇ ರೀತಿ ಆಸ್ತಿಕ ಮತ್ತು ನಾಸ್ತಿಕರ ಸಮಾನ ಹಕ್ಕುಗಳುಳ್ಳಂತಹ ಒಂದು ಸುಂದರವಾದಂತಹ ವ್ಯವಸ್ಥೆ. ಹಲವಾರು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಆಚರಣೆಗಳು ಅನಾದಿ ಕಾಲದಿಂದಲೂ ನಡೆಸ್ಕೊಂಡು ಬರುತ್ತಿರುವಂತಹ ಒಂದು ದೇಶ. ಹಾಗೆ ಈ ಒಂದು ಸ್ವಾತಂತ್ರ್ಯಕ್ಕೆ ಒಂದು ಸುದೀರ್ಘವಾದಂತಹ ಇತಿಹಾಸ ಇದೆ. ಹಲವಾರು ಜನರ ರಕ್ತಸಿಕ್ತ ಚರಿತ್ರೆಯ ಪುಟಗಳಿದೆ. ಹಲವಾರು ನಾಯಕರ ರಾಜ್ಯರಹಿತ ಹೋರಾಟದ ಕಥೆಗಳಿದೆ. ಈ ಕಥೆಗಳನ್ನೆಲ್ಲ ಒಳಗೊಂಡಂತಹ ಒಂದು ಸ್ವಾತಂತ್ರ್ಯ ವ್ಯವಸ್ಥೆಯನ್ನ ಭಾರತ ಹೊಂದಿದೆ ಅನ್ನುವಂಥದ್ದು ನಮಗೆ ನಾವೇ ರೂಪಿಸಿಕೊಂಡಂತಹ ಒಂದು ಸಂವಿಧಾನದ ಭಾಗ ಅಂತ ನಾವು ಹೆಮ್ಮೆ ಪಡಬೇಕಾಗಿರುವಂತಹ ವಿಚಾರ. ಹೀಗೆ ಈ ಚರಿತ್ರೆಯ ಪುಟಗಳಲ್ಲಿ ಮೊದಲನೆಯಾಗಿ ಬರುವಂತವರು ಟಿಪ್ಪು ಸುಲ್ತಾನ್. ಯಾಕಂತ ಹೇಳಿದ್ರೆ ಟಿಪ್ಪುವಿನ ಜನನ ಮತ್ತು ಮರಣ ಎರಡು ಅದ್ಭುತವೇ ಸರಿ. ಸಂಘ ಪರಿವಾರ ಮತ್ತು BJP ಅಧಿಕಾರಕ್ಕೆ ಬಂದಂತಹ ತಕ್ಷಣ ತಮ್ಮ ಪಠ್ಯಪುಸ್ತಕ ಕ್ರಮಗಳಲ್ಲಿ ಟಿಪ್ಪುವಿನ ಪಾಠಗಳನ್ನ ಕೈಬಿಡುತ್ತೆ. ಇದನ್ನೇ ಬದಲಾವಣೆ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದಂತಹ CONGRESS ಸರ್ಕಾರ ಕೂಡ ಪಠ್ಯಪುಸ್ತಕ ಕ್ರಮಗಳನ್ನ ಮರುಜೋಡಣೆ ಮಾಡಬೇಕಾದ್ರೆ ಯಾವುದೇ ರೀತಿಯಾದಂತಹ ವಿಚಾರವನ್ನ ಕೈಗೊಂಡಿಲ್ಲ. BJP ಮತ್ತು ಸಂಘ ಪರಿವಾರ ಅಧಿಕಾರಕ್ಕೆ ಬಂದಾಗ ಟಿಪ್ಪು ಜಯಂತಿಯನ್ನ ಕೈಬಿಟ್ರೆ ಅದನ್ನೇ ಅನುಮೋದನೆಯಾಗಿ ಮಾಡಿಕೊಂಡು ಈ ಸರ್ಕಾರವು ಕೂಡ ಟಿಪ್ಪು ಜಯಂತಿಯನ್ನ ಕೈಬಿಟ್ಟಿದೆ. ಇದನ್ನ ಆಧಾರವಾಗಿಟ್ಕೊಂಡು ಒಂದು ರಿಸರ್ಚ್ ಅನ್ನ ಮಾಡಿದಾಗ ಅದರಲ್ಲಿ ಸಿಕ್ಕಂತಹ ಡೇಟಾ ತುಂಬಾ ಅದ್ಭುತವಾಗಿದೆ. ಟಿಪ್ಪುವಿನ ಪಾಠಗಳೇನೋ ಇವರು ಕೈಬಿಟ್ಟರೂ ಸಹ ಟಿಪ್ಪುವಿನ ಜೀವನ ಮತ್ತು ಇತಿಹಾಸ ಎಲ್ಲೂ ಸಹ ಮರೆಮಾಚಲು ಸಾಧ್ಯವಿಲ್ಲ ಅನ್ನುವಂಥದ್ದು ನಾವು ಅರ್ಥ ಮಾಡಿಕೊಳ್ಬೇಕಾಗಿರುವಂತಹ ವಿಚಾರ. ಟಿಪ್ಪುವಿನ ಬಗೆಗಿರುವಂತಹ ಪುಸ್ತಕಗಳು ಅಥವಾ ಸಾಹಿತ್ಯಗಳು, ಇತಿಹಾಸಗಳು ಬೇರೆ ಯಾವ ರಾಜನ ಬಗ್ಗೆಯೂ ಕೂಡ ದೊರೆಯುವುದಿಲ್ಲ ಅಂತ ನಾವು ಚಾಲೆಂಜ್ ಮಾಡಿ ಹೇಳ್ಬಹುದಾಗಿದೆ. ಸ್ನೇಹಿತರೆ, ಟಿಪ್ಪುವಿನ ಉಗಮ ಅಥವಾ ಜನನ ಮೈಸೂರು ಮಹಾಸಾಮ್ರಾಜ್ಯದಲ್ಲಾಗುತ್ತೆ. ಟಿಪ್ಪುವಿನ ತಂದೆ ಧೀರರಾದಂತಹ ಹೈದರಲಿಯು ಆಗಿನ ಮೈಸೂರು ಮಹಾಸಾಮ್ರಾಜ್ಯದ ಒಡೆಯರ ಆಸ್ಥಾನದಲ್ಲಿ ಸೈನ್ಯದಲ್ಲಿ ಒಬ್ಬರು ಸಾಧಾರಣ ಸೈನಿಕರಾಗಿರ್ತಾರೆ. ಹೀಗೆ ಇದರ ಮುಂದುವರೆದ ಭಾಗವಾಗಿ ಸಾವಿರದ ಏಳ್ನೂರ ಅರವತ್ತೆರಡರ ದಶಕಗಳಲ್ಲಿ ಮೈಸೂರು ಮಹಾಸಾಮ್ರಾಜ್ಯದ ಒಡೆಯರಾದಂತಹ ಅವರ ಕುಟುಂಬಸ್ಥರಾದ ಕುಟುಂಬಸ್ಥರಾದ ಪಾಳೆಗಾರರು ನಂಜನಗೂಡು ಮೂಲದ ಕಳಲೆ ನಂಜರಾಜಯ್ಯ ಮತ್ತು ದೇವರಾಜ ಎಂಬ ಇಬ್ಬರು ಪಾಳೆಗಾರರು ಕುತಂತ್ರವನ್ನ ಮಾಡ್ತಾರೆ. ಮೈಸೂರು ಮಹಾಸಾಮ್ರಾಜ್ಯವನ್ನ ನಾವು ಅಧೀನದಲ್ಲಿ ತಗೋಬೇಕು ಅನ್ನುವಂತಹ ಕುತಂತ್ರವನ್ನ ಮಾಡಿದಾಗ ಸಾವಿರದ ಏಳ್ನೂರ ಅರವತ್ತೆರಡರಲ್ಲಿ ಇದರ ವಿರುದ್ಧ ಈ ಕುತಂತ್ರವನ್ನ ಬಲ್ಲಂತಹ ಧೀರನಾದ ಹೈದರಲಿಯು ಮೈಸೂರು ಒಡೆಯರನ್ನ ಗೃಹಬಂಧನದಲ್ಲಿ ಇರಿಸಿ ಅವರ ವಿರುದ್ಧ ಯುದ್ಧವನ್ನ ಮಾಡ್ತಾರೆ. ಈ ಯುದ್ಧದಲ್ಲಿ ಜಯವನ್ನ ಕಂಡ ಕಂಡ ಹೈದರಲಿಯು ಅವರಿಗೆ ಆ ಕಾಲಘಟ್ಟದಲ್ಲಿ ಈ ಯುದ್ಧದ ಫಲವಾಗಿ ಆತನಿಗೆ ಖಾನ್ ಎಂಬ ಪಟ್ಟವ ಸಿಗುತ್ತೆ. ಧೀರ ಖಾನ್ ಅನ್ನುವಂತಹ ಪಟ್ಟವು ಸಿಗುತ್ತೆ. ಈ ಪಟ್ಟದ ಮೂಲಕ ಜನರ ಬೆಂಬಲದೊಂದಿಗೆ ಆತ ಮೈಸೂರು ಮಹಾಸಾಮ್ರಾಜ್ಯದ ಸರ್ವಾಧಿಕಾರಿಯಾಗಿ ರಾಜನಾಗಿ ನೇಮಕ. ಪಟ್ಟದೊಂದಿಗೆ ಜನರ ಬೆಂಬಲ ಸಂಪೂರ್ಣವಾಗಿ ಸಿಕ್ಕಿದಂತಹ ಹೈದರಲಿಯು ಮೈಸೂರು ಮಹಾಸಾಮ್ರಾಜ್ಯದ ರಾಜನಾಗಿ ನೇಮಕ ಆಗ್ತಾನೆ, ಸರ್ವಾಧಿಕಾರಿಯಾಗಿ ನೇಮಕ ಆಗ್ತಾನೆ.
ಸಾವಿರದ ಏಳ್ನೂರ ಅರವತ್ತ ಮೂರರಿಂದ ಸಾವಿರದ ಏಳ್ನೂರ ಎಂಬತ್ತರವರೆಗೂ ಆತ ಮೈಸೂರು ರಾಜ್ಯವನ್ನ ಆಳ್ವಿಕೆಯನ್ನ ಮಾಡ್ತಾನೆ. ಸುದೀರ್ಘವಾದಂತಹ ಆಡಳಿತದಲ್ಲಿ ಹಲವಾರು ಬದಲಾವಣೆಯನ್ನ ತರ್ತಾನೆ. ಬ್ರಿಟಿಷರೊಂದಿಗಿನ ಯುದ್ಧಗಳು, ಒಪ್ಪಂದಗಳು, ಹೀಗೆ ಹಲವಾರು ವಿಚಾರಗಳು ಆ ಆ ಒಂದು ಕಾಲಘಟ್ಟದಲ್ಲಿ ನಡೆಯುತ್ತೆ. ಪ್ರಮುಖವಾಗಿ ಮೈಸೂರು ಒಪ್ಪಂದ, ಬ್ರಿಟಿಷರೊಂದಿಗಿನ ಮೈಸೂರು ಒಪ್ಪಂದ, ಎರಡನೇ ಮೈಸೂರು ಒಪ್ಪಂದದ ಸಂದರ್ಭದಲ್ಲಿ ಹೈದರ್ ಅಲಿಯು ಬ್ರಿಟಿಷರೊಂದಿಗಿನ ಯುದ್ಧದ ಸಂದರ್ಭದಲ್ಲಿ ತನ್ನ ಪ್ರಾಣವನ್ನ, ಈ ವೀರಮರಣವನ್ನ ಹೊಂದುತ್ತಾರೆ. ಹೀಗೆ ತಂದೆಯ ಮರಣದ ಸಂದರ್ಭದಲ್ಲಿ ಯುವಕನಾಗಿದ್ದಂತಹ ಟಿಪ್ಪುವಿಗೆ ಕೇವಲ ಹದಿನೆಂಟು ವರ್ಷ. ಈ ಹದಿನೆಂಟು ವರ್ಷದ ಯುವಕ ಎಲ್ಲ ಕಾರ್ಯಗಳಲ್ಲೂ ಚತುರನಾಗಿದ್ದ. ಯುದ್ಧ ತರಬೇತಿಯಲ್ಲಾಗಿರ್ಲಿ ಅಥವಾ ಕುದುರೆ ಸವಾರಿಯಾಗಿರ್ಲಿ, ಸಾಹಿತ್ಯ, ವಿದ್ಯೆ ಎಲ್ಲದರಲ್ಲೂ ಎಲ್ಲ ಬಲ್ಲವನಾಗಿದ್ದಂತಹ ಆತ ಸಾಧಾರಣವಾಗಿ ತಂದೆಯ ಸ್ಥಾನವನ್ನ ಅಥವಾ ಮೈಸೂರು ಸಾಮ್ರಾಜ್ಯದ ರಾಜನಾಗಿ ನೇಮಕ ಆಗ್ತಾನೆ. ಹೀಗೆ ಆ ನೇಮಕ ಆದಂತಹ ಯುವಕ ಮೈಸೂರು ಸಾಮ್ರಾಜ್ಯದ ದಿಕ್ಕನ್ನೇ ಬದಲಿಸ್ತಾನೆ. ಆ ಮೈಸೂರು ಸಾಮ್ರಾಜ್ಯದ ಮಹಾ ಸಾಮ್ರಾಜ್ಯದ ಇತಿಹಾಸದ ಪುಟಗಳ ದಿಕ್ಕನ್ನೇ ಬದಲಿಸ್ತಾನೆ ಅನ್ನುವಂಥದ್ದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಇತಿಹಾಸದಲ್ಲಿ the golden age of Mysuru ಅಂತ ಇತಿಹಾಸಕಾರರು ಉಲ್ಲೇಖ ಮಾಡಿದಂತಹ ಒಂದು ಘಟ್ಟ. ಹೀಗೆ ಟಿಪ್ಪುವಿನ ಆಡಳಿತ ಮತ್ತು ಜೀವನ ಮರಣ ಇವೆಲ್ಲವೂ ಸಹ ಭಾರತದ ಸಾಂಸ್ಕೃತಿಕ ಚರಿತ್ರೆಯನ್ನ ಬದಲಾವಣೆ ಮಾಡಿದ ಘಟ್ಟಗಳು. ಆ ಕಾಲದಲ್ಲಿ ಇಡೀ ಭರತಖಂಡವನ್ನೇ ಆಳ್ವಿಕೆ ಮಾಡ್ತಿದ್ದಂತಹ ಬ್ರಿಟಿಷರಿಗೆ ನಾವು ಭರತವನ್ನ ಆಳ್ವಿಕೆ ಮಾಡ್ತಿದ್ದೀವಿ. ಆಗಿನ ಭರತಖಂಡ ಅಂತ ಹೇಳಿದ್ರೆ ಈಗಿನ ಹಲವಾರು ದೇಶಗಳನ್ನೊಳಗೊಂಡಂತಹ ಒಂದು ದೇಶ, ಅವೆಲ್ಲವೂ ಕೂಡ ಭಾರತದೊಂದಿಗೆ ವಿಲೀನವಾದಂತಹ ಸಂದರ್ಭ. ಈ ದಕ್ಷಿಣ ಭಾರತ ಅಥವಾ ದಕ್ಷಿಣ ಪ್ರಾಂತ್ಯಗಳು ಅಥವಾ ಟಿಪ್ಪು ಸುಲ್ತಾನನ್ನ ಸೋಲಿಸದೆ ಭರತಖಂಡವನ್ನ ಆಳ್ವಿಕೆ ಮಾಡ್ತಿದ್ದೀವಿ ಅಂತ ಹೇಳೋದಿಕ್ಕೆ ಅವರಿಗೆ ಯಾವ ರೀತಿಯ ರೀತಿಯಾದಂತಹ ಅರ್ಹತೆ ಇರಲಿಲ್ಲ ಅಥವಾ ಅಧಿಕಾರವೂ ಕೂಡ ಇರಲಿಲ್ಲ. ಕಾರಣ, ಟಿಪ್ಪು ತನ್ನ ಕೈಯಲ್ಲಿ ದಕ್ಷಿಣ ಭಾರತದ ಹಲವಾರು ಪ್ರಾಂತ್ಯಗಳನ್ನ ಅವತ್ತು ವಶಪಡಿಸಿಕೊಂಡಿದ್ದ. ಇವೆಲ್ಲದರ ಮೂಲಕ ಟಿಪ್ಪು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ದಿನೇ ದಿನೇ ಕಾಡ್ತಾ ಇದ್ದ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಹೀಗೆ ಟಿಪ್ಪುವನ್ನ ಬ್ರಿಟಿಷರನ್ನ ಎದುರಿಸಿದಂತಹ ಟಿಪ್ಪುವನ್ನ ಸೋಲಿಸಲು ಬ್ರಿಟಿಷರು ಕುತಂತ್ರವನ್ನ ಮಾಡ್ತಲೇ ಇರ್ತಾರೆ. ಅದೇ ರೀತಿ ಟಿಪ್ಪು ತನ್ನ ಆಡಳಿತದ ಸಂದರ್ಭದಲ್ಲಿ ಬ್ರಾಹ್ಮಣರು ಅಥವಾ ವೈದಿಕರು ಕೆಳವರ್ಗದ ಜನರ ಮೇಲೆ ಮಾಡ್ತಿದ್ದಂತಹ ಹಲವಾರು ದೇವರ ಹೆಸರಲ್ಲಿ ನಡೆಸ್ತಿದ್ದಂತಹ ಹಲವಾರು ಕ್ರೂರ ಸಂಪ್ ಸಂಪ್ರದಾಯಗಳನ್ನ ಸಂಪ್ರದಾಯಗಳನ್ನ ಮಹಿಳೆಯ ಮೇಲೆ ನಡೆಸ್ತಿದ್ದಂತಹ ದೌರ್ಜವನ್ನ ಇಲ್ಲ ದೌರ್ಜನ್ಯವನ್ನ ನಿಲ್ಲಿಸ್ತಾನೆ. ಇದರ ಕಾರಣವಾಗಿ ವೈದಿಕರಿಗೂ ಸಹ ಬ್ರಿಟಿಷರಿಗೂ ನೇರವಾಗಿ ಒಂದೇ ಕ್ಷಣದಲ್ಲಿ ಶತ್ರುವಾಗಿದ್ದಂತಹ ಟಿಪ್ಪು ಇಬ್ಬರನ್ನು ಸಹ ಸಿಂಹ ಸ್ವಪ್ನವಾಗಿ ಕಾಡ್ತಾ ಇದ್ದ ಅನ್ನುವಂಥದ್ದು ಇತಿಹಾಸ. ಹೀಗೆ ಶತ್ರುವಿನ ಶತ್ರು ನಮಗೆ ಮಿತ್ರ ಅಂತ ಹೇಳುವಾಗ ರೀತಿಯಲ್ಲಿ ಬ್ರಿಟಿಷರು ಮತ್ತು ವೈದಿಕರು ಸಾಮಾನ್ಯವಾಗಿ ಟಿಪ್ಪುವನ್ನ ಸೋಲಿಸಲು ಕುತಂತ್ರಗಳನ್ನ ನಡೆಸ್ತಲೇ ಬಂದಿದ್ದಾರೆ. ಆ ಕಾಲಘಟ್ಟದಲ್ಲಿ ಪ್ರಮುಖವಾಗಿ ಟಿಪ್ಪುವನ್ನ ಸೋಲಿಸಲು, ಪ್ರಬುದ್ಧವಾಗಿ ಸೋಲಿಸಲು ಯುದ್ಧವನ್ನ, ಖಡ್ಗವನ್ನ ಆಯ್ಕೆ ಮಾಡಿದ್ರೆ, ಜನರ ಬೆಂಬಲವಿರುವಂತಹ ಟಿಪ್ಪುವನ್ನ ಸೋಲಿಸಲು ವೈದಿಕರು ಸಾಹಿತ್ಯವನ್ನ ಬಳಸ್ತಾರೆ. ಕಾರಣ, ಆವತ್ತಿನ ಮೂಲ ನಿವಾಸಿಗಳಿಗೆ ಸಾಹಿತ್ಯ ಅಥವಾ ಶಿಕ್ಷಣ ವ್ಯವಸ್ಥೆ ಅನ್ನುವಂಥದ್ದು ಇರಲಿಲ್ಲ.
ಅವತ್ತು ಕೂಡ ಮೂಲ ನಿವಾಸಿಗಳು ಶ್ರಮಿಕ ವರ್ಗದವರಾಗಿದ್ರು, ಕೃಷಿ ಮಾಡುವಂತಹ ವರ್ಗದವರಾಗಿದ್ರು. ಅವರ ಬಳಿ ಯಾವುದೇ ರೀತಿಯಾದಂತಹ ಶಿಕ್ಷಣ ಪಡೆಯುವ ಅಥವಾ ಸಾಹಿತ್ಯವನ್ನು ಅನುಭವಿಸುವಂತಹ ವ್ಯವಸ್ಥೆ ಆ ಕಾಲಘಟ್ಟದಲ್ಲಿ ಇರಲಿಲ್ಲ. ಹೀಗೆ ಮೂಲ ನಿವಾಸಿಗಳ ಬಳಿ ಶಿಕ್ಷಣ, ಸಾಹಿತ್ಯ ಅನ್ನೋದು ಇರಲಿಲ್ಲ. ಅದಕ್ಕೆ ಯಾವುದೇ ರೀತಿಯಾದಂತಹ ವ್ಯವಸ್ಥೆ ಕೂಡ ಇರಲಿಲ್ಲ. ಇದಕ್ಕೆ ಕಾರಣ ವೈದಿಕ ಪದ್ಧತಿ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಹೀಗೆ ಶ್ರಮಿಕರಾಗಿದ್ದಂತಹ ಆ ಮೂಲ ನಿವಾಸಿಗಳನ್ನ ತಮ್ಮ ಸಾಂಪ್ರದಾಯಿಕ ಮೂಲಕ ತನ್ನ ಹಿಡಿತದಲ್ಲಿ ಇಟ್ಕೊಳ್ಬೇಕು ಅನ್ನುವಂತಹ ವೈದಿಕರನ್ನ ಸೋಲಿಸಿದ್ದು ಕೂಡ ಟಿಪ್ಪು. ಹೀಗೆ ಅವರು ಮಾಡಿದಂತಹ ಕುತಂತ್ರ ನಕಲಿ ಇತಿಹಾಸಗಳ ಮೂಲಕ ಇವತ್ತು ಸಹ ನಮ್ಮ ರಾಜಕಾರಣಿಗಳು, ಸುಳ್ಳು ಪೊಳ್ಳು ಭಾಷಣಕಾರರು ನಕಲಿ ಮಾಧ್ಯಮಗಳ ಮೂಲಕ ಅಥವಾ ಮಾರಾಟವಾದ ಪತ್ರಕರ್ತರ ಮೂಲಕ ದಿನೇ ದಿನೇ ನಾವು ಸಾಯಿಸ್ತಾ ಇದ್ದೀವಿ ಅನ್ನುವಂಥ ತುಂಬಾ ಖೇದಕರವಾದಂತಹ ವಿಚಾರ.